ಗದಗ ಜಿಲ್ಲಾ ಸಜ್ಜನ ಗಾಣಿಗ ಸಮಾಜ ಸುಧಾರಣಾ ಸಂಘ ಗದಗ ಸಂಘದ ಕಾರ್ಯಾಲಯ ಉದ್ಘಾಟನೆ, ಇಪ್ಪತ್ತನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಗದಗ ಜಿಲ್ಲಾ ಸಜ್ಜನ ಗಾಣಿಗ ಸಮಾಜ ಸುಧಾರಣಾ ಸಂಘ ಗದಗ ದಿವಂಗತ ಶ್ರೀ ಚೆನ್ನಬಸಪ್ಪ ಗೋಕೊರವನವರ ಹೊಂಬಳ ಇವರ ಸ್ಮರಣಾರ್ಥ ನಿರ್ಮಿಸಿದ ಸಂಘದ ಕಾರ್ಯಾಲಯ ಉದ್ಘಾಟನೆ, ಇಪ್ಪತ್ತನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆ, ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪಿಯುಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಗದಗ ಜಿಲ್ಲಾ ಸಜ್ಜನ ಗಾಣಿಗ ಸಮಾಜದ ಕಾರ್ಯಾಲಯದಲ್ಲಿ ರವಿವಾರ ಜರುಗಿತು. ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯೆ ಎಸ್ ವಿ ಸಂಕನೂರ, ಮಾಜಿ ಶಾಸಕ ಡಿಆರ್ ಪಾಟೀಲ, ಬಿಆರ್ ಯಾವಗಲ್ಲ ಆಗಮಿಸಿದ್ದರು. ಗದಗ ಜಿಲ್ಲಾ ಸಜ್ಜನ ಗಾಣಿಗ ಸಮಾಜ ಸುಧಾರಣಾ ಸಂಘದ ಅಧ್ಯಕ್ಷ ಡಾಕ್ಟರ್ ನಾಗರಾಜ ಸಜ್ಜನರ ಅಧ್ಯಕ್ಷತೆ ವಹಿಸಿದ್ದರು. ಶ್ರೀಮತಿ ರಾಜೇಶ್ವರಿ ಸಜ್ಜನರ ಪ್ರಾರ್ಥನೆಗೈದರು. ಡಾಕ್ಟರ್ ಸಂಗಮೇಶ ಸಜ್ಜನರ, ಡಾಕ್ಟರ್ ಸಿದ್ದಲಿಂಗೇಶ ಸಜ್ಜನಶೆಟ್ಟರ್, ಉಮೇಶ ಸಜ್ಜನರ ನಿರೂಪಿಸಿದರು. ಕೊನೆಗೆ ವಿಜಯಕುಮಾರ ಸಜ್ಜನರ ವಂದಿಸಿದರು.
ನನ್ನನ್ನು ಸ್ವಲ್ಪ ಭಾವನಾತ್ಮಕವಾಗಿ ಆ ನೆಲೆ ಮೇಲೆ ನನ್ನನ್ನು ನಿಲ್ಲುವ ಹಾಗೆ ಮಾಡ್ತದೆ. ಕಾರಣ ಅಂದರೆ ದಿವಂಗತ ಚನ್ನಬಸಪ್ಪ ಕೊರವನವರವರು ಬಹುಶಃ ನಮ್ಮ ಕುಟುಂಬದ ಜೊತೆಗೆ ಹೊಂದಿದಂಥ ಆ ಆತ್ಮೀಯ ಸಂಬಂಧ ಬಹುಶಃ ಕೆ ಎಚ್ ಪಾಟೀಲ್ರ ಜೊತೆಗಾರರು, ಬಿ ಆರ್ ಪಾಟೀಲ್ರ ಜೊತೆಗಾರರು ಇಲ್ಲಿ ಯಾರ್ಯಾರು ಇದ್ದೀರಿ ನಿಮ್ಮೆಲ್ಲರಿಗೆ ಪರಿಚಯ ಇದೆ. ನನ್ನ ತಂದೆ, ನಮ್ಮ ಅಣ್ಣ ನನ್ನ ಜೊತೆಗೆ ಅತ್ಯಂತ ಆತ್ಮೀಯವಾಗಿ, ಅತ್ಯಂತ ವಿಶ್ವಾಸದಿಂದ, ಯಾವ ರೀತಿ ವಿಶ್ವಾಸ ಅಂದರೆ ಒಮ್ಮೊಮ್ಮೆ ಹೇಳಿದಾಗ ಅತಿಶಯೋಕ್ತಿ ಆಗುತ್ತೆ, ಆದರೆ ಅದು ಅತ್ಯಂತ ಸತ್ಯವಾಗಿರ್ತಕ್ಕಂಥ. ನನ್ನ ತಂದೆಗೆ ಈ ಕೊರೋನಾವ್ರ ಮೇಲೆ, ನಮ್ಮ ಅಣ್ಣನ ಮೇಲೆ ಎಷ್ಟು ವಿಶ್ವಾಸ ಇತ್ತು, ಇನ್ನೂ ಒಂದು ಗುಂಜಿ ಹೆಚ್ಚು ಕೊರೋನಾವ್ರ ಮೇಲೆ.
ನಮ್ಮ ಅಣ್ಣಗ ನನ್ನ ಮೇಲೆ ಎಷ್ಟು ವಿಶ್ವಾಸ ಇತ್ತು, ಅದಕ್ಕಿಂತ ಒಂದು ರೀತಿ ಹೆಚ್ಚಿಗೆ ಕೊರೋನವ್ರ ಮೇಲೆ. ಕೊರೋನವರು ನಮ್ಮ ಜೊತೆಗೆ ನಡೆದುಕೊಂಡಂಥ ರೀತಿ, ಅವರು ಕೊಟ್ಟ ಜವಾಬ್ದಾರಿಗಳಲ್ಲಿ ಅವರು ತೋರಿಸಿರ್ತಕ್ಕಂಥ ಆ ಪ್ರಾಮಾಣಿಕತನ, ಆ ಸಂಸ್ಥೆಗಳ ಬಗ್ಗೆ ಕಾಳಜಿ, ಕಳಕಳಿ ಅಪಾರವಾಗಿತ್ತು. ಎಂದೂ ಅಧಿಕಾರದ ದರ್ಪ ಎಲ್ಲಿಯೂ ತೋರಿಸಲಿಲ್ಲ. ಅವರು ಮಾಡಿರ್ತಕ್ಕಂಥ ಕೆಲಸದೊಳಗೆ ಕೆ ಎಚ್ ಪಾಟೀಲ್ ಕೃಷಿ ವಿಜ್ಞಾನ ಕೇಂದ್ರದ ಅಧ್ಯಕ್ಷರಾಗಿ ಬಹಳ ವರ್ಷ ಕೆಲಸ ಮಾಡಿದ್ರು ಕೊರೋನವರು. ರಾಹುಲ್ ಗಾಂಧಿಯವ್ರನ್ನ ಬರಮಾಡಿಕೊಂಡ್ರು, ನೂರಾರು ತಜ್ಞರನ್ನ ಬರಮಾಡಿಕೊಂಡ್ರು. ಅವರ ಕಾಲಕ್ಕನ, ಅವರ ಚೇರ್ಮನ್ ಇದ್ದ ಕಾಲಕ್ಕನ ದೇಶದೊಳಗ ಅತ್ಯಂತ ಉತ್ತಮ ಕೆ ವಿ ಕೆ ಅಂತ ಹೇಳಿ ಶರದ್ ಪವಾರಿಂದ ಬಹುಮಾನವನ್ನ, ಪಾರಿತೋಷಿಕವನ್ನ ಪಡೆದುಕೊಂಡು ರೈತರ ಬಗೆಗಿನ ಸಮಸ್ಯೆಗಳನ್ನ ಸ್ವತಃ ಅರ್ಥೈಸ್ಕೊಂಡವರು. ಓದಿ ತಿಳ್ಕೊಬೇಕಾಗಿರ್ಲಿಲ್ಲ ಅವರಿಗೆ, ಕೇಳಿ ತಿಳ್ಕೊಬೇಕಾಗಿತ್ತು. ಅನುಭವದ ಮಾತುಗಳ ಮೂಲಕ ತಜ್ಞರಿಗೆ, ಕೆ ವಿ ಕೆ ಅಧಿಕಾರಿಗಳಿಗೆ ಹೇಳಿ ಕಾರ್ಯಕ್ರಮಗಳನ್ನು ರೂಪಿಸಿ ಒಂದು ಅದ್ಭುತವಾಗಿರ್ತಕ್ಕಂಥ ಸೇವೆಯನ್ನು ಕೃಷಿ ವಿಜ್ಞಾನ ಕೇಂದ್ರದ ಮುಖಾಂತರ, ಸಹಕಾರಿ ಸಂಸ್ಥೆಗಳ ಮುಖಾಂತರ ಮಾಡಿದವರು ದಿವಂಗತ ಚನ್ನಬಸಪ್ಪ ಕೊರವನವರು ಅಂತೇಳಿ ಈ ಸಂದರ್ಭದಲ್ಲಿ ಅತ್ಯಂತ ಗೌರವದಿಂದ ನಾನು ಅವ್ರನ್ನ ನೆನಪು ಮಾಡ್ತೇನೆ. ಇದ್ರು ನಮ್ಮ ಅಣ್ಣನೂ ಹೇಳ್ತಿದ್ರು, ನಾ ಇಬ್ಬರನ್ನು ಸಜ್ಜನರನ್ನು ನೋಡ್ತೀನಿ ನೋಡು ಅಂತಿದ್ರು ಅವ್ರು. ಅವಾಗ ಕನ್ನಾಜಿಯವರು ನಮ್ಮ ಪಾರ್ಟಿಯಾಗ ಇರ್ಲಿಲ್ಲ ರೀ, ಮತ್ತೆ ರಾಜಕಾರಣದಾಗಿದ್ರು, ಸಕ್ರಿಯ ರಾಜಕಾರಣದಾಗಿದ್ರು, ಎಮ್ ಎಲ್ ಎ ಇದ್ರು ಅವರು ಕನ್ನಾಜಿಯವರು. ಅವಾಗ ನನ್ನ ತಂದೆ ನಮ್ಮ ಅಣ್ಣ ಏನು ಹೇಳ್ತಿದ್ರು ಅಂದ್ರೆ, ರಾಜಕಾರಣದಲ್ಲಿ ಅತ್ಯಂತ ಸಜ್ಜನರನ್ನ ನಾ ಯಾರಾದ್ರೂ ನೋಡಿದ್ರೆ ಅದು ನಮ್ಮ ಬಡ್ಡಿ ಸಾಹುಕಾರ ಕೊರವನವರ ಮತ್ತು ಕನ್ನಾಜಿಯವರು. ಇದನ್ನ ಸಾರ್ವಜನಿಕ ಸಭೆಯೊಳಗೂ ಸಹಿತ ನಾವು ಹೊಂಬಳದಲ್ಲಿ ಈ ಮಾತುಗಳನ್ನು ಉಲ್ಲೇಖ ಮಾಡ್ತೀವಿ. ಸಾರ್ವಜನಿಕರ ಸೇವೆಯಲ್ಲಿ ಬಹಳ ದೊಡ್ಡ ಕೆಲಸವನ್ನ ದಿವಂಗತ ಚನ್ನಬಸಪ್ಪ ಕೊರವನವರವರು ಮಾಡಿದ್ದಾರೆ. ಅವರು ಏನು ಜನರ ಬಗ್ಗೆ ಕಳಕಳಿ, ಕಾಳಜಿ, ಸೇವಾ ಮನೋಭಾವ ಇಟ್ಕೊಂಡಿದ್ರು, ಅದನ್ನೇ ಅವರಿಬ್ಬರು ಪುತ್ರರು ಇವತ್ತು ಜನಸೇವೆ ಮಾಡೋದ್ರೊಳಗೆ, ಅವರ ಕುಟುಂಬದ ಆ ಒಂದು ಸೇವೆಯನ್ನು ಮುಂದುವರಿಸಿಕೊಂಡು ಮಾನ್ಯ ಮಲ್ಲಯ್ಯನವರು ಮತ್ತು ಗುರುಸಿದ್ದಪ್ಪನವರು ಸೇವೆಯನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ ಗದಗಿನೊಳಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನ್ಯಾಗ ರೈತರ ಸೇವೆ ಅಂದ್ರೆ ಅವ ಯಾವ್ದೇ ಅಧಿಕಾರದಾಗಿರಲಿ, ಅವ ಜಾಯಿಂಟ್ ಡೈರೆಕ್ಟರ್ ಅದಾನೋ, ಡೆಪ್ಯೂಟಿ ಡೈರೆಕ್ಟರ್ ಅದಾನೋ, ಅಸಿಸ್ಟೆಂಟ್ ಡೈರೆಕ್ಟರ್ ಅದಾನೋ, ತಾಲೂಕು ಪಂಚಾಯತ್ ಇ ಒ ಅದಾನೋ, ಯಾವುದು ಯಾರಿಗೂ ಲೆಕ್ಕಿಲ್ಲ. ಏನೇ ಇದ್ರು ಗೊಬ್ಬರ ಬರಲಿಲ್ಲ ಅಂದ್ರೂ ಹೋಗಿ ಅವನ್ನ ಕೇಳ್ತಾರೆ. ನೀವೆಲ್ಲ ಕೇಳಿದ್ ಬಿಡೋದು ನಡೀತೈತಿ. ನಾವು ಎಮ್ ಎಲ್ ಎ ಇದ್ದವರು, ಮಂತ್ರಿ ಇದ್ದವರು ಸಹಿತ ಅವ ಇದಕ್ಕೂ ಸಂಬಂಧ ಇಲ್ಲ ಅಂತ ಗೊತ್ತಿದ್ರು ಸಹಿತ ಅವಾಗ ಫೋನ್ ಹಚ್ತೀವಿ ನಾವು ಮಧ್ಯಾಹ್ನ, ಏನಾಯ್ತು ಅದು ಗೊಬ್ಬರದ್ದು ಅಂತ ಹೇಳಿ. ಅಂದ್ರೆ ಇಷ್ಟು ರೈತರ ಸೇವೆಯೊಳಗೆ ತಲ್ಲೀನರಾಗಿದ್ದಾರೆ. ಆ ಮಲ್ಲಯ್ಯನ ಕೆಲಸ ನೋಡ್ಬೇಕಂದ್ರೆ ನೀವು ಇಲ್ಲೆಲ್ಲರ ಗೊಬ್ಬರ ಕೊಡ್ಸ ನಮ್ಗೆ ಅದಕ್ಕೆ ಚಲೋ ಅಂತೇಳಿ ಅನ್ಕೊಂತ ಹೋಗ್ಬೇಕಾಗಿಲ್ಲ. ಮುಳುಗುಂದ ಹತ್ರ ರಿಚ್ ಟು ವ್ಯಾಲಿ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡು ಸಾವಿರಾರು ರೈತರಿಗೆ ಲಕ್ಷಾಂತರ ರೂಪಾಯಿ ಲಾಭ, ಸುಮಾರು ಏಳೆಂಟು ಸಾವಿರ ಎಕರೆ ಭೂಮಿಯನ್ನ ಸಂಪೂರ್ಣ ಅಭಿವೃದ್ಧಿ ಮಾಡಿರುವಂಥ ಎಲ್ಲರ ಉದಾಹರಣೆ ಇದ್ರೆ ಅದು ನಮ್ಮ ಗದಗ ತಾಲೂಕಿನ ಮುಳುಗುಂದ ಹತ್ರ ಇದೆ. ಅದನ್ನು ಮಾಡೋದ್ರೊಳಗೆ ಅತ್ಯಂತ ಮುಂದಾಳತ್ವವನ್ನು ವಹಿಸಿ ಏನು ಅವರ ಅಪ್ಪ ಕನಸು ಕಾಣ್ತಿದ್ದ ಕೆ ವಿ ಕೆ ಮುಖಾಂತರ, ಏನು ನಮ್ಮ ಕೆ ವಿ ಕೆ ಅಧ್ಯಕ್ಷರಾದ ಬಡ್ಡಿ ಸಾಹುಕಾರ ಕೊರನವರವರು ಕನಸು ಕಾಣ್ತಿದ್ರು. ಡಿ ಆರ್ ಪಾಟೀಲ್ ಏನು ರಿಚ್ ಟು ವ್ಯಾಲಿ ಪ್ರೋಗ್ರಾಮ್ ಬಗ್ಗೆ ಊರೂರಿಗೆ ಹೋಗಿ ರೈತರ ರೈತರನ್ನ ಕೂಡಿಸಿ ಕೇಳಿ ಹೇಳಿ ಅದನ್ನ ಅವ್ರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ರು. ಅದನ್ನ ಸಂಪೂರ್ಣವಾಗಿ ಇವತ್ತು ಅನುಷ್ಠಾನ ಮಾಡಿರ್ತಕ್ಕಂಥ ಒಂದು ಉದಾಹರಣೆ ಮೊನ್ನೆ ಮಲ್ಲಯ್ಯವರ ನೇತೃತ್ವದ ಉದಾಹರಣೆ. ಅದಕ್ಕಾಗಿ ನಾನು ಮಲ್ಲಯ್ಯ ಅಭಿನಂದನೆ ಸಲ್ಲಿಸಬೇಕಾದ್ರೆ ಈ ರೀತಿ ನಿನ್ನ ಹತ್ರ ಆ ಗುಣ ಹಿಡ್ಕೊಂಡು ರೈತರ ಬಗ್ಗೆ ಕಾಳಜಿ ಮಾಡಿ ಕಳಕಳಿಯಿಂದ ಈ ಮಣ್ಣಾಗ ಕೆಲಸ ಮಾಡೋದಂದ್ರೆ ಏನ್ರಿ, ಭ್ರಷ್ಟಾಚಾರಕ್ಕೆ ಒಂದು ರೀತಿ ಹಬ್ಬಿದ್ದಂಗ ಅದು. ಅದು ಏಟ್ ಕಡಿದ್ರಿ, ಏಟ್ ಬಿಟ್ರಿ, ಎಷ್ಟು ಮಣ್ಣು ಹಾಕಿದ್ರಿ, ಎಷ್ಟು ಮಣ್ಣು ಹಾಕ್ಲಿಲ್ಲ, ಯಾರಿಗೂ ಗೊತ್ತ ಆಗಂಗಿಲ್ಲ. ಅಂತ ಒಂದು ಯೋಜನೆಯೊಳಗೆ ಪ್ರಾಮಾಣಿಕವಾಗಿ ನಿಂತು ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರ್ತಕ್ಕಂಥದ್ದು ದಿವಂಗತ ಚನ್ನಬಸಪ್ಪ ಕೊರವನವರವರ ಆ ಒಂದು ವ್ಯಕ್ತಿತ್ವಕ್ಕೆ ದೊಡ್ಡ ಘನತೆಯನ್ನು, ಗೌರವವನ್ನು ತರುವಂಥ ಕೆಲಸ ಮಕ್ಕಳು ಮಕ್ಕಳು ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸಿ, ಇವತ್ತು ನಿಮ್ಮ ಸಜ್ಜನ ಗಾಣಿಗ ಸಮಾಜದ ಸುಧಾರಣಾ ಸಂಘದವರು ಈ ನಮ್ದು ನಾವು ಹೋಗೋದ ತಡ ನಿಮ್ದು ಜನರಲ್ ಬಾಡಿ ಚಾಲು ಆಗೈತೆ. ನೀವು ನನಗೊಂದು ಪುಸ್ತಕ ಕೊಟ್ಟರು, ಸಜ್ಜನ ಗಾಣಿಗ ಸಮಾಜ ಅದು ನಡೆದು ಬಂದ ದಾರಿ ಎರಡು ಪುಟ ಇತ್ತು, ನೋಡ್ಕೊಂತ ಬಂದೆ ನಾನು. ಈಗ ಕೊಟ್ಟರು ನೋಡಿದೆ, ನೀಟಾಗಿ ಎಲ್ಲರಿಗೂ ತಿಳಿಯುವಂಗೆ ಸಂಸ್ಕೃತದೊಳಗೆ ಎಲ್ಲ ಬರ್ದಾರ. ಎರಡು ಪೇಜ್ನಾಗ ಆ ರಾಜ್ಕುಮಾರ ನಿಮ್ಮ ದೇವ್ರ ಭೇಟಿ ಆದಾಗ ದೇವ್ರಿಗೆ ವರ ಕೇಳಿದ್ನಂತೆ. ಏನು ಏನು ಕೇಳ್ತಿ ಕೇಳಿ ನಮ್ಮ ಗಾಣಿಗ ಸಮಾಜದವರು ಉಳಿಸ್ಯಾರಪ್ಪ, ಅದಕ್ಕೆ ದಯಮಾಡಿ ಶನಿದೇವರೇ ನೀನು ಗಾಣಿಗ ಸಮಾಜದವ್ರನ್ನ, ಸಜ್ಜನ ಗಾಣಿಗ ಸಮಾಜದವ್ರನ್ನ ದಯಮಾಡಿ ಕಾಡಬೇಡ, ಕಾಡಬೇಡ. ಒಂದು ರೀತಿ ನಮ್ಗೆ ಏನು ಅವ್ರ ಒಪ್ಪನ ಕೇಳಲ್ಲ ಆದ್ರಾಗೋದಕ್ಕೆ ನಾವೊಬ್ಬರು ಯಾರು ಸಜ್ಜನ ಗಾಣಿಗ ಸಮಾಜದವ್ರನ್ನ ಇಟ್ಟು ನಮ್ಮ ಹತ್ರ ಇಟ್ಕೊಂಡ್ವಿ ಅಂದ್ರೆ ನಮಗೂ ಶನಿದೇವ್ರು ಕಾಡ್ತಾರ. ಅಂದ್ರೆ ಆ ಒಳ್ಳೆತನ, ಆ ಶ್ರೇಷ್ಠತೆ ನಿಮ್ಮ ಸಮುದಾಯದಲ್ಲಿ ಬಂದಿದೆ ಹಾಗೆ ಅಂತ ಹೇಳಿ ನಾನು ಭಾವಿಸ್ಕೋತೀನಿ. ಶ್ರಮಜೀವಿಗಳು, ಸಹಜವಾಗಿ ಶ್ರಮಜೀವಿಗಳು, ರೈತರ ಜೊತೆಗಿದ್ದವರು, ರೈತರ ಉತ್ಪನ್ನಕ್ಕೆ ಉತ್ತಮವಾಗಿರ್ತಕ್ಕಂಥ ಬೆಲೆ ಬರುವಂತೆ ಮಾಡುವಂಥ ಸಂಘ. ನಾನು ಮಾನ್ಯ ನಾಗರಾಜ್ ಅವರಿಗೆ, ಗುರುಸಿದ್ದಪ್ಪಗ, ಮಲ್ಲಯ್ಯಗ, ಬೇರೆ ಬೇರೆ ಪದಾಧಿಕಾರಿಗಳಿಗೆ ನಾನು ಇಷ್ಟೇ ಹೇಳೋದಕ್ಕೆ ಬಯಸ್ತೀನಿ. ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿ ಈಗ this is the time for new experiments and new ideas. ಇಲ್ಲಿವರೆಗೆ ಏನಿತ್ತು, ನಿಮ್ ಗಾಣದಲ್ಲಿ ಕೇಳೋದ ಮುಗ್ದ ಹೋಗಿತ್ತು. ಈಗ ಅಲ್ಲಲ್ಲಿ ಅಲ್ಲಲ್ಲೇ ಬರಕತ್ತಾರ, ನಮ್ಗೆ ಗಾಣದ ಎಣ್ಣೆನ ಬೇಕ್ರಿ, ಡಬ್ಬಿ ಎಣ್ಣೆ ಬೇಡ, ಪಾಕೆಟ್ ಎಣ್ಣೆ ಬೇಡ ಅಂತ ಅನ್ನೋರು ಚಾಲು ಆಗ್ಯಾರ. ಡಾಕ್ಟರ್ ಹತ್ರ ಹೋಗಿ ಬಂದ ಅಂದ್ರೆ ಗಾಣದ ಎಣ್ಣೆ ನೆನಪಾಕೈತೆ ಅವ್ನಿಗೆ. ನೀವು ಇದನ್ನ ಎಷ್ಟಿಂದರ ಮಾಡ್ರಿ, ಮಷಿನ್ನಿಂದ ಮಾಡ್ರಿ, ಮೊಬೈಲ್ ಗಾಣಗಳನ್ನು ಮಾಡೋದ್ರ ಮೂಲಕ. ಈಗ ಹೆಂಗ ನಮ್ಮ ಗೌಳಿಯರು ಆ ಎಣ್ಣೆ ತೊಗೊಂಡು ಹೋಗಿ ಮನೆ ಮುಂದೆ ಹಾಲು ಹಿಂಡಿ ಕೊಟ್ಟು ಪ್ಯಾಟಾಗ ಏನು ರೇಟ್ ಇರ್ತದೆ ಅದಕ್ಕಿಂತ ಐದು ರೂಪಾಯಿ ಹೆಚ್ಚಿಗೆನ ತಗೊಂತಾರೆ. ಹಂಗ ನೀವು ಮೊಬೈಲ್ ಗಾಣಗಳನ್ನು ಮಾಡಿ ನಿಮ್ಮ ಸ್ಪೆಸಿಫಿಕ್ ಕಸ್ಟಮರ್ಸನ್ನ ನೀವು ಸೃಷ್ಟಿ ಮಾಡ್ಕೋಬೇಕು. ಅವು ಕುಸ್ತಿಗೆಲ್ಲರ ಹಾಕ್ಕೊಳ್ಳಿ, ಶೇಂಗಾದ್ದರ ಹಾಕ್ಕೊಳ್ಳಿ, ಕುಳಿಯ ರೂಮ್ನಿಂದರ ಹಾಕ್ಕೊಳ್ಳಿ. ಅದೊಂದು ಎಂಟರ್ಪ್ರಿನರ್ ದೃಷ್ಟಿಯಿಂದ ಲಾಭದಾಯಕ ಆದೀತೇನೋ ಅಂತ ನಾವು ವಿಚಾರ ಮಾಡ್ತೀವಿ. ಅದಕ್ಕೆ ನಾನು ನಿಮ್ಗೆ ಹೇಳೋದು, ಕೆ ವಿ ಕೆಯಿಂದ ಒಂದು ಅಧ್ಯಯನ ಮಾಡಿಸಿ, ಒಂದು ಪ್ರಯೋಗ ಪ್ರಾರಂಭ ಮಾಡಿ. ಒಂದು ವೇಳೆ ಯಶಸ್ವಿ ಆದರೆ ನಿಮ್ಮ ಮೂಲ ಉದ್ಯೋಗ ಏನಿದೆ ಅದಕ್ಕೆ ಸ್ವಲ್ಪ ಮಾರ್ಪಾಟು ಮಾಡಿ, ಸೈಂಟಿಫಿಕ್ ಇಂಪ್ರೂವ್ಮೆಂಟ್ ಮಾಡಿ ಈ ಕೆಲಸವನ್ನು ನೀವು ಮುಂದುವರಿಸಬೇಕು. ಮೂಲ ಉದ್ಯೋಗವನ್ನು ನಶಿಸಿ ಹೋಗದ ಹಾಗೆ ಕಾಪಾಡುವ ಕೆಲಸ ಈ ಸಜ್ಜನ ಗಾಣಿಗ ಸಮಾಜ ಸುಧಾರಣಾ ಸಂಘದ್ದಿದೆ. ನೀವು ಇಲ್ಲೇ ಮತ್ತೆ ಗದಗಿನಾಗನ ಇಲ್ಲೇ ಕಮರ್ಷಿಯಲ್ ಆಕ್ಟಿವಿಟಿ ಮಾಡಿ, ನೀವು ಒಂದು ಚಹಾ ಅಂಗಡಿ ಮಾಡಿ, ಒಂದು L nine N five licence ತಗೊಂಡು ಅವ್ನು ಮಾಡಕ್ಕೆ ಹೋಗ್ಬೇಡ. ನಿಮ್ಮ ಮೂಲ ಉದ್ಯೋಗವನ್ನು ಉಳಿಸಿ ಬೆಳೆಸೋದಕ್ಕೆ ಈ ಗಾಣಿಗ ಸಮಾಜದ ಸುಧಾರಣಾ ಸಂಘ ವಿಶೇಷವಾಗಿ ಪ್ರಯತ್ನ ಮಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಬೇಡಿಕೆಗಳನ್ನು ಅಂದರೆ ಅಥವಾ ವಿಷಯಗಳನ್ನು ನನ್ನ ಗಮನಕ್ಕೆ ತಂದಿದ್ದೀರಿ. ಒಂದು, ಜಿಲ್ಲಾ ಸಜ್ಜನ ಸಮ ಸಮಾಜದ ಸಮುದಾಯ ಭವನ ನಿರ್ಮಾಣಕ್ಕಾಗಿ ಐವತ್ತು ಲಕ್ಷಗಳ ಅನುದಾನವನ್ನು ಒದಗಿಸಿಕೊಡಲು ಕೋರಿದೆ. ಆ ದೊಡ್ಡ ಸಾಹುಕಾರ ಇದ್ದ ಅಂದ್ರೆ ನಿಮ್ಮನ್ನು ಈ ಐವತ್ತು ಲಕ್ಷ ಅಂದ್ರೆ ಬರೆಯಾಕ ಬಿಡ್ತಿದ್ದಿಲ್ಲ. ಏ ಅಷ್ಟು ಕೇಳಿದ್ರೆ ಅವ್ರಿಗೇನು ಕೊಡೋಕ್ಕಾಗತ್ತೋ, ಅದನ್ನು ಕಡಿಮೆ ಬರೀರಿ ಅಂತಿದ್ದ. ಅವ ಇದ್ರೆ ಇಪ್ಪತ್ತೈದು ಲಕ್ಷ ಬರ್ಸ್ತಿದ್ದ. ಅದಕ್ಕೆ ನಾನು ಇಪ್ಪತ್ತೈದು ಲಕ್ಷ ರೂಪಾಯಿನ ನಿಮ್ಮ ಸಜ್ಜನ ಸಮಾಜದ ಸಮುದಾಯ ಭವನ ನಿರ್ಮಾಣಕ್ಕಾಗಿ ಕೊಡ್ತೀನಿ. ನಂದು ಒಂದು ಕರಾರ್ ಅಂದರೆ, ಮುಂದಿನ ಹುಟ್ಟುಹಬ್ಬ ಕೊರೋನಾವರವರ ಮುಂದಿನ ಹುಟ್ಟುಹಬ್ಬ ಏನು ಆಚರಣೆ ಮಾಡ್ತೀರಿ, ಆ ಟೈಮಿಗೆ ನೀವು ಅದನ್ನು ಉದ್ಘಾಟನೆ ಮಾಡುವಂಥ ಒಂದು ಮಟ್ಟಕ್ಕೆ ತಗೊಂಡು ಬರಬೇಕು. ಏ ಒಂದು ವರ್ಷದಾಗ ಆಗಂಗಿಲ್ರಿ ಸಣ್ಣ ಸಮಾಜ ಅಂದ್ರೆ ಹಂಗನ್ನಕ್ಕಾಗಿಲ್ಲ ನಿಮ್ಗೆ. ಯಾಕಂದ್ರೆ ಈ ಗಾಣಿಗ ಸಮಾಜದ ಕಲ್ಯಾಣ ಮಂಟಪ ನೋಡಿದ್ರೆ ಅಶುದ್ಧಿ ನಾವು ಮೊನ್ನೆ ಆಚೆ ಕಡೆ ಈಚೆ ಕಡೆ ನೋಡಿ ಲೆಕ್ಕ ಹಾಕ್ತಿದ್ವಿ ಮಾಸ್ತರ್. ಬಹುತೇಕ ಅಷ್ಟು ದೊಡ್ಡ ಸಮುದಾಯ ಭವನ ಗದಗನಾಗ ಯಾರ್ದೂ ಇಲ್ಲ, ಯಾರ್ದೂ ಇಲ್ಲ. ಅದಕ್ಕೆ ನಿಮ್ಮದು ಸಣ್ಣ ಸಮಾಜ ಆದರೂ ಕೊಡೋರು ಭಾಳ ಮಂದಿ ಅದಾರ. ಅದಕ್ಕೆ ಒಂದು ವರ್ಷದಾಗ ಮಾಡಬೇಕು. ಏನೂ ಇಲ್ಲ ಅಂದ್ರೂ ಫಸ್ಟ್ ಫ್ಲೋರ್ ಮುಗಿಸಿ ಆ ಒಂದು ಕಟ್ಟಡವನ್ನು ಮುಂದಿನ ಕಾರ್ಯಕ್ರಮ ಮಾಡುವಂತೆ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ. ಈ ಹಣ ಸಂದಾಯವನ್ನು ಬೇಗ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಎರಡನೇದು, ಸಮಾಜದ ಜಾಗೆ ಪಕ್ಕದಲ್ಲಿ ಇರುವಂಥ ಸರ್ವೆ ನಂಬರ್ ಎರಡುನೂರ ಮೂವತ್ತೆರಡು ಪ್ಲಾಟ್ ನಂಬರ್ ಹತ್ತೊಂಬತ್ತು ಅಲ್ಲೇನು ಗಾರ್ಡನ್ ಜಾಗೆ ಐತಿ, ಅದು ನಿರ್ವಹಣೆಗಾಗಿ ನಮ್ಮ ಸಮಾಜಕ್ಕೆ ಒದಗಿಸಿಕೊಟ್ಟು ಸ್ವಚ್ಛವಾದ ಉದ್ಯಾನ ನಿರ್ಮಿಸಿ ನಿರ್ವಹಿಸಲು ಹಾಗೂ ಸಾರ್ವಜನಿಕರ ಉಪಯೋಗಪಡಿಸಲು ಅನುವು ಮಾಡಿಕೊಡ್ಬೇಕು. ಆ ಜಾಗ ಹೆಂಗೈತೆ ಹಂಗೆ ನಿಮಗೆ ಕೊಟ್ಬಿಡ್ತೀನಿ, ನೀವೇ ಡೆವಲಪ್ ಮಾಡ್ಕೊಳ್ಳಿ.
ಅಂದರೆ ನಿಮಗೂ ಅದರ ಮೇಲೆ ವಿಶೇಷವಾಗಿರ್ತಕ್ಕಂಥ ಹಕ್ಕು ಪ್ರಾಪ್ತ ಆಗುತ್ತೆ. ಅದಕ್ಕೆ ಬೇಕಾದರೆ ಮಾತ್ರ ಸಂಘ ಸಂಸ್ಥೆ, ಮುನ್ಸಿಪಾಲ್ಟಿ ಇದ್ದರೆ ಮುನ್ಸಿಪಾಲ್ಟಿ ಕಡೆಯಿಂದ ಸಹಿತ ಬೇಕಾಗಿರ್ತಕ್ಕಂಥ ಅನುದಾನ ಕೊಡಿಸ್ತದೆ. ಇದರ ನಿರ್ವಹಣೆಯನ್ನು, ಈ ಗಾರ್ಡನ್ ಜಾಗ ನಿರ್ವಹಣೆಯನ್ನು ತಮಗೆ ಕೊಡೋದ್ರ ಸಲುವಾಗಿ ಏನು ಅದು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬಂದರೆ ಅಲ್ಲಿಂದ ಆದೇಶ ಮಾಡಿಸ್ಕೊಡ್ತೀನಿ, ಮುನ್ಸಿಪಾಲ್ಟಿದು ಬಂದರೆ ಮುನ್ಸಿಪಾಲ್ಟಿಯಿಂದ ಅದನ್ನು ಆದೇಶ ಮಾಡಿಸ್ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಸಮಾಜದ ವಿದ್ಯಾರ್ಥಿಗಳ ಶಿಕ್ಷಣ ವಿದ್ಯಾಭ್ಯಾಸಕ್ಕಾಗಿ ಮತ್ತು ವಸತಿ ಸೌಲಭ್ಯಕ್ಕಾಗಿ ಸಹಾಯ ಮಾಡಬೇಕು ಅಂದ್ರಿ. ಈಗ ನಾವು ಸರ್ಕಾರದಿಂದ ಈ ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ ಮಾಡ್ತಾ ಇದ್ದೀವಿ, ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ ನಾವು. ಬಹುಶಃ ಈ ಮೊನ್ನೆ ನಾನು ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ದ ಈ ಪ್ರವೇಶಗಳನ್ನು, ಅಡ್ಮಿಷನ್ಸನ್ನು ನಾನು ಕ್ಲಿಯರ್ ಮಾಡಿದ್ದೆ. ಇನ್ನೂ ನಮ್ಮ ಹತ್ರ ಸೀಟ್ ಅದಾವ, ಇನ್ನೂ ಬೇಕಂದ್ರೆ ನೂರಾರು ವಿದ್ಯಾರ್ಥಿಗಳಿಗೆ ಕೊಡೋದಕ್ಕೆ ಸಾಧ್ಯ ಇದೆ. ಬ್ಯಾಕ್ವರ್ಡ್ ಕ್ಲಾಸ್ ಕೆಟಗರಿಯೊಳಗೆ ಬರ್ತಕ್ಕಂಥ ಯಾರಿಗೂ ಯಾವ ಕಾರಣಕ್ಕೂ ಸಹಿತ ನಿಮ್ಮ ಪ್ರವೇಶಾತಿ ಅಡ್ಮಿಷನ್ನು ಹಾಸ್ಟೆಲ್ದಲ್ಲಿ ಸಿಗದಾಗೆ ನಮ್ಮ ಗದಗ ಜಿಲ್ಲೆಯೊಳಗಂತೂ ಇದೆ, ನಮ್ಮ ಗದಗ ಕ್ಷೇತ್ರದಲ್ಲಿ ಇದೆ. ಆದ್ದರಿಂದ ದಯಮಾಡಿ ಯಾರಿಗೇನಾದ್ರು ತೊಂದರೆ ಇದ್ದರೆ ಅದನ್ನು ನಿಮ್ಮ ಸಂಘಟನೆ ಮುಖಾಂತರವಾಗಲಿ, ಆ ಮಕ್ಕಳಾಗಲಿ ಯಾರಾದರೂ ಸಹಿತ ನಮ್ಮನ್ನು ಸಂಪರ್ಕ ಮಾಡಬಹುದು ಅನ್ನುವಂಥ ಮಾತನ್ನು ಹೇಳಿ, ಅದಲ್ಲದೆ ನೀವೇನಾರ ಹಾಸ್ಟೆಲ್ ಗಿಸ್ಟೆಲ್ ಕಟ್ಟದ ಕಟ್ಟಿಸ್ತಿದ್ರೆ ಸರ್ಕಾರದಿಂದ ಏನಾದರೂ ಯೋಜನೆಗಳಿದ್ರೆ ಆ ಯೋಜನೆಗಳಿಗೆ ನೀವು ಅರ್ಜಿ ಮಾಡಿ ಅದಕ್ಕೇನು ಪ್ರಯತ್ನ ಮಾಡಬೇಕು, ನಾವು ಎಲ್ಲರೂ ಕೂಡಿ ಪ್ರಯತ್ನ ಮಾಡೋಣ ಅನ್ನೋ ಮಾತನ್ನು ಹೇಳಿ ನಾನು ಮತ್ತೆ ಮುಂದೆ ಹೋಗಬೇಕಾಗಿ.
ಬಸಪ್ಪ ಕೋರಮ್ಮನವರ ಗೌರವ ಸನ್ಮಾನ. ಶ್ರೀಮತಿ ಪುಷ್ಪ ಗುರುಸಿದ್ದಪ್ಪ ಕೊರವಣ್ಣವರ, ಶ್ರೀ ಗುರುಸಿದ್ದಪ್ಪ ಚನ್ನಬಸಪ್ಪ ಕೊರವಣ್ಣವರ ದಂಪತಿಗಳು. ಅದೇ ರೀತಿಯಾಗಿ ಇನ್ನೋರ್ವ ಸುಪುತ್ರರಾಗಿರ್ತಕ್ಕಂಥ ಶ್ರೀ ಮಲ್ಲಯ್ಯ ಚನ್ನಬಸಪ್ಪ ಕೊರವಣ್ಣವರ, ಶ್ರೀಮತಿ ಮೀನಾಕ್ಷಿ ಮಲ್ಲಯ್ಯ ಕೊರವಣ್ಣವರ. ಇವರು ನಮ್ಮ ಗದಗ ಜಿಲ್ಲಾ ಸಜ್ಜನ ಗಾಣಿಗ ಸಮಾಜದಲ್ಲಿ ದಾನ ಸೂರ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂತಹ ಬಸವಗಿಡ ಹೋಗಿ ಎಲ್ಲ ವಿಷಯಗಳನ್ನು ಸಂಗ್ರಹಿಸಿ, ಫೋನ್ ನಂಬರ್ಗಳನ್ನು ಸಂಗ್ರಹಿಸಿ ಇವತ್ತ ಪುಸ್ತಕವನ್ನು ಬಿಡುಗಡೆ.
ಚನ್ನಬಸಪ್ಪ ಕರುಳವರ ಹೆಸರಿಟ್ಟು ಬಹಳ ಸಂತೋಷ. ಯಾಕಂದ್ರೆ ನಮ್ಮ ಸೇವೆಯನ್ನ ಮೆಚ್ಕೊಂಡು ಅವರ ಹೆಸರಿಟ್ಟಿದ್ದು ಬಹಳ ಒಳ್ಳೆಯದು ಮತ್ತು ಸೂಕ್ತವಾದದ್ದು. ನಾನು ಈ ಸಂದರ್ಭದೊಳಗೆ ಹೇಳಬೇಕು ಹೇಳೋದೇನಪ್ಪ ಅಂದ್ರೆ, ಒಬ್ಬ ನಿಮ್ಮ ಸಮಾಜದ ಆದರ್ಶ ವ್ಯಕ್ತಿಯಾಗಿರ್ತಕ್ಕಂಥ ಕರುಣ ಅವರ ಆದರ್ಶ ಗುಣಗಳನ್ನು, ದಯವಿಟ್ಟು ಅವರ ಆದರ್ಶ ಗುಣಗಳನ್ನು ನಾವು ನೀವೆಲ್ಲ ನೀವು ಸಮಾಜ ನಾವು ಕೂಡ ಎಲ್ಲ ಸಮಾಜದವರು ಅವರ ಆದರ್ಶ ಗುಣಗಳನ್ನ ನಮ್ಮ ಜೀವನದೊಳಗ ಅಳವಡಿಸಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಂತ ತಿಳ್ಕೊಂಡು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮ ಸಮಾಜದವರು ಬಸವಣ್ಣವರ ತತ್ವಗಳನ್ನ ಜೀವನದೊಳಗ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಬಸವಣ್ಣವರು ಇಡೀ ಜಗತ್ತಿಗೆ ಕೊಟ್ಟಂತ ಸಂದೇಶ ಏನು? ಕಾಯಕವೇ ಕೈಲಾಸ. ಕಾಯಕದಲ್ಲಿ ನಿರತರಾದವರು ಗಾಣಿಗ ಸಮಾಜದವರು ಇಲ್ಲಿವರೆಗೆ ಮಾತಾಡ್ತವ್ರೆಲ್ಲ ಎಣ್ಣೆಯನ್ನ ತೆಗಿತಕ್ಕಂಥ ವೃತ್ತಿ ನೀವು. ನೀವೆಲ್ಲರೂ ಕೂಡ ದುಡಿದು ಊಟ ಮಾಡೋರು. ಆದ್ರೆ ಇವತ್ತಿನ ಸಾಮಾಜಿಕ ವ್ಯವಸ್ಥೆ ನೋಡಿದ್ರೆ ದುಡಿದು ಊಟ ಮಾಡೋ ಪ್ರವರ್ತನೆ ಕಾಯಕ ಕೈಲಾಸ ಏನದ, ಆ ಪ್ರವೃತ್ತಿ ಹೋಗೇ ಬಿಟ್ಟದ. ಇದು ಯಾಕೆ ಹೋತು ಅಂತ ನಾವು ಮಾತಾಡಕ್ ಹೋದ್ರೆ ಮತ್ತೆ ಟೀಕೆ ಆಗ್ತದ, ಆ ಟೀಕೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಹಾಗಾಗಿ ಇವತ್ತು ಬಸವಣ್ಣವರ ಸಂದೇಶ ಏನದ, ನಮ್ಮ ದೇಶಕ್ಕಲ್ಲ ಇಡೀ ಜಗತ್ತಿಗೆ ಕೊಟ್ಟಂತ ಸಂದೇಶ ಅದು ಕಾಯಕ ಕೈಲಾಸ. ಅದನ್ನು ನಾವು ಪ್ರತಿಯೊಬ್ಬರು ಕೂಡ ನಾವು ಜೀವನದೊಳಗ ಅಳವಡಿಸಿಕೊಂಡು ನಡೆದ್ರೆ ಇಡೀ ಸಮಾಜ, ಇಡೀ ದೇಶ, ಜಗತ್ತು ಉದ್ಧಾರ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದೊಳಗ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಚ್ ಕೆ ಪಾಟೀಲ್ ಒಂದು ವಿಷಯ ಹೇಳಿದರು, ಏನು ನಿಮ್ಮ ಸಮಾಜದವರು ನಿಮ್ಮ ಮೂಲ ವೃತ್ತಿಯನ್ನು ಮುಂದುವರಿಸಿಕೊಂಡು ಹೋಗ್ರಿ, ಒಂದು ಮೊಬೈಲ್ ಏನು ಎಣ್ಣೆ, ಒಂದು ಮೊಬೈಲ್ ಇದನ್ನ ಏನು ಗಾಡಿ ಮಾಡಿ ಎಣ್ಣೆಯನ್ನು ಮಾರ್ತಕ್ಕಂಥ ಅದನ್ನು ಒಂದು ಹೊಸ ಮಾಡರ್ನ್ ಏನು ಮಾಡ್ಬೇಕಂತ ತಿಳ್ಕೊಂಡು ಹೇಳಿದ್ರು. ಆದ್ರೆ ನನ್ನ ವೈಯಕ್ತಿಕ ವಿಚಾರ ಏನಪ್ಪ ಅಂದ್ರೆ, ಇವತ್ತು ನೀವೇನು ಎತ್ತುಗಳಿರ್ಬೋದು, ಬೇರೆ ಮಷಿನ್ ಮೂಲಕ ಎಣ್ಣೆ ತೆಗಿತೀರಿ, ಅದರ ರೇಟ್ ಜಾಸ್ತಿ ಆಗ್ತದೆ. ಅದ್ರ ಕಡಿಮೆ ರೇಟ್ ಕೊಡೋರು ಭಾಳ ಮಂದಿ ಅದಾರ, ಬೇರೆ ಬೇರೆ ಕಂಪನಿಗಳೆಲ್ಲ ಎಸ್ಟಾಬ್ಲಿಷ್ ಆಗ್ಯಾವ. ಜನರ ಸ್ವಭಾವ ಹಿಂಗದಲ್ಲ, ಕಡಿಮೆ ರೇಟ್ ಇರ್ತದೆ ಅಲ್ಲಿ ಹೋಗಿ ತಗೋತಾರೆ. ಹಾಗಾಗಿ ಈ ವೃತ್ತಿ ನೀವು ಮುಂದುವರಿಸ್ಕೊಂಡು ಹೋಗೋದು ಈಗ ಭಾಳ ಕಷ್ಟ ಅದ ಇವತ್ತಿನ ದಿನಮಾನದೊಳಗೆ. ಹೀಗಾಗಿ ವೃತ್ತಿ ಏನು ಇವತ್ತು ಮೇನ್ ವೃತ್ತಿ ಇತ್ತು, ಭಾಳ ಜನ ಅದನ್ನು ಮಾಡ್ತಾ ಇಲ್ಲ, ಅನಿವಾರ್ಯ ಅದು. ಯಾಕಂದ್ರೆ ಅದರಿಂದ ಏನು ಬದುಕು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಸಮಾಜದವರು ಅಫ್ಕೋರ್ಸ್ ನೀವು ಕೃಷಿಕರಾಗಿರಿ, ಉದ್ಯಮಿಗಳಕ್ಕೆ ಆಗಿರಿ, ಬರೀ ಯಾವುದೋ ಒಂದು ಉದ್ಯೋಗ ಇಲ್ಲ, ಭಾಳ ಜನ ಉದ್ಯಮಿಗಳನ್ನು ಆಗಿದ್ದೀರಿ ಮತ್ತು ಕೃಷಿಯೊಳಗೆ ಸಾಕಷ್ಟು ಸಾಧನೆಯನ್ನು ಮಾಡಿದ್ದೀರಿ. ಮುಖ್ಯವಾಗಿ ನಿಮ್ಮ ಸಮಾಜ ಎಲ್ಲ ಕ್ಷೇತ್ರದಲ್ಲಿ, ನಿಮ್ಮ ಸಮಾಜದ ಮಕ್ಕಳು ಎಲ್ಲ ಕ್ಷೇತ್ರದಲ್ಲಿ ಅವ್ರು ಬೆಳಿಬೇಕಾದ್ರೆ, ನಿಮ್ಮ ಸಮಾಜಕ್ಕೆ ಒಳ್ಳೆಯ ಒಂದು ಗೌರವ ಬರಬೇಕಾದ್ರೆ ಅದು ಬೇರೆಯಿಂದ ಇದರಿಂದ ಸಾಧ್ಯ ಆಗೋದಿಲ್ಲ, ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗ್ತದೆ ಅಂತ ತಿಳ್ಕೋಬೇಕು ನೀವು. ಅದಕ್ಕೆ ನಾವು ಏನು ಹೇಳ್ತೇವೆ, ನಾಲೆಜ್ is power ಅಂತೀವಿ. ಇವತ್ತು ಇಪ್ಪತ್ತೊಂದನೇ ಶತಮಾನದೊಳಗೆ ವ್ಯಕ್ತಿಯ ಸುಧಾರಣೆಗಾಗಿ, ವ್ಯಕ್ತಿಯ ಅಭಿವೃದ್ಧಿಗಾಗಿ, ಸಮಾಜದ ಅಭಿವೃದ್ಧಿಗಾಗಿ, ದೇಶದ ಅಭಿವೃದ್ಧಿಗಾಗಿ ಶಿಕ್ಷಣ ಒಂದೇ. ಆ ಮಾರ್ಗದಿಂದ ಮಾತ್ರ ನಾವು ಬೆಳೀಲಿಕ್ಕೆ ಸಾಧ್ಯದ, ಸಮಾಜವನ್ನು ಬೆಳೆಸ್ಲಿಕ್ಕೆ ಸಾಧ್ಯದ, ದೇಶವನ್ನು ಬೆಳೆಸ್ಲಿಕ್ಕೆ ಸಾಧ್ಯದ. ಹಾಗಾಗಿ ಇರ್ತಕ್ಕಂಥ ಹೆಚ್ಚಿನ ತಾಯಂದಿರು ಬಂದಿರಿ. ತಾಯಂದಿರಲ್ಲಿ ಮತ್ತು ಹಿರಿಯರಲ್ಲಿ ಕಳಕಳಿ ವಿನಂತಿ ಮಾಡ್ತೀನಿ, ನಿಮ್ದು ಏನೇ ಕಷ್ಟ ಇದ್ರೂ ಕೂಡ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು. ಯಾಕಂದ್ರೆ ಇವತ್ತಿನ ದಿನದೊಳಗೆ ನಾಲೆಜ್ is power ಅಂತ ಹೇಳಿದ್ ನಾನು. ಇಪ್ಪತ್ತೊಂದನೇ ಶತಮಾನದೊಳಗೆ ವಿದ್ಯೆಗೆ, ಕೌಶಲ್ಯಗೆ ಬಹಳ ಮಹತ್ವ ಅದ. ಬರೀ ಎಮ್ ಎಸ್ ಸಿ ಆದೆ, ಬಿ ಆದೆ, ಬರೀ ಪದವಿಯೊಳಗೆ ಡಿಗ್ರಿ ತೊಗೊಂಡ್ರೆ ನೀವು ಡಿಸ್ಟಿಂಕ್ಷನ್ನು ರ್ಯಾಂಕ್ ತೊಗೊಂಡ್ರೆ ಬೆಲೆ ಇಲ್ಲ. ಆ ಪದವಿ ಜೊತೆಗೆ ಯಾವ ವೃತ್ತಿಗೆ ಯಾವ ಕೌಶಲ್ಯ ಬೇಕು, ಆ ಕೌಶಲ್ಯವನ್ನು ಪಡೆಯುವುದು ಬಹಳ ಅವಶ್ಯದ. ಹಾಗಾಗಿ ಯಾರಲ್ಲಿ ಹೆಚ್ಚು ವಿದ್ಯೆ ಅದ ಮತ್ತು ಕೌಶಲ್ಯ ಅದ, ಖಂಡಿತವಾಗಿ ಇವತ್ತು ಸಮಾಜದೊಳಗೆ ಅವ್ರಿಗೆ ಒಳ್ಳೆಯ ಅವಕಾಶಗಳು ಸಿಗ್ತದ. ಹಾಗಾಗಿ ಮಕ್ಕಳಿಗೆಲ್ಲರಿಗೂ ಕೂಡ ಆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡಬೇಕು. ಮತ್ತು ನಾನು ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ ಎಮ್ ಎಲ್ ಸಿ, ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ನಾನು ಎರಡು ಬಾರಿ ವಿಧಾನ ಪರಿಷತ್ ಸದಸ್ಯನಾಗಿ ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾಗೀನಿ. ಹಾಗಾಗಿ ನಾನು ನಿಮ್ಗೆ ಹೇಳೋದೇನಪ್ಪ ಅಂದ್ರೆ, ವಿದ್ಯಾಭ್ಯಾಸದ ದೃಷ್ಟಿಯಿಂದ ಏನಾದರೂ ಮಾರ್ಗದರ್ಶನ, ಸಹಾಯ ಸಹಕಾರ ಬೇಕಾತಂದ್ರೆ ಖಂಡಿತವಾಗಿ ನಿಮ್ಮ ಸಮಾಜದ ಮಕ್ಕಳ ವಿದ್ಯಾಸ ವಿದ್ಯಾಭ್ಯಾಸಕ್ಕಾಗಿ ಸಂಪೂರ್ಣವಾದಂಥ ಸಹಾಯ ಸಹಕಾರ ಮತ್ತು ಮಾರ್ಗದರ್ಶನವನ್ನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದೊಳಗೆ ಹೇಳಲಿಕ್ಕೆ ಬಯಸ್ತೇನೆ.